ಉಸಿರಾಟ ಹೆಚ್ಚಿಗೆ ತಗೋದು ಮಾಡೋದ್ರಿಂದ ರೀ, ಸ್ಲೋ ತಗೋವಾಗ ಜೋರು ತಗೋವಾಗ ಏನು ಮೂರು ಟೈಪ್ ಮಾಡಿದ್ವಲ್ಲ ರೀ. ಆ ಟೈಪ್ ಮಾಡಿದಾಗ ಪೂರ ಇದೆಲ್ಲ ತಲೆ ಎಲ್ಲ ಜಗ್ಗಿದಂಗೆ ಆಗಿ ಏನೋ ಒಂಥರ ಹಿಂಗೆ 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 ಆದಂಗಾಗಿ ಫುಲ್ ಇದೆಲ್ಲ ಜುಮ್ ಬಂದ್ಬಿಡ್ತು ರೀ ತಲೆ ಎಲ್ಲ.
ಹ್ಞೂ ಅದೇ ನಿಮ್ಗೆ ಆಗಿದ್ದು ಅಷ್ಟೇ ಆಯ್ತು ಹೇಳಿ.
ನನಗಾಗಿದ್ದ ಎಫೆಕ್ಟ್ ಎಲ್ಲ ಪೂರ ಎಲ್ಲ ತಲೆ ಜುಮ್ ಬಂದು ಏನೋ ಕಾಲು ಹೆಂಗೆ ಜುಮ್ ಹಿಡಿತಾವಲ್ಲ ಆ ಟೈಪಾಗಿ ಜುಮ್ ಹಿಡ್ದು ಬಿಡ್ತಾರೆ ಟೋಟಲ್ ಎಲ್ಲ.
ಹ್ಞೂ
ಟೋಟಲ್ ಹಿಡ್ದು ಕೂಡಲೇ ಆಮೇಲೆ ಏನೋ ನಂಬರ್ ಹಿಡ್ಕೋತ ಬಂದ್ರಲ್ಲ ಎಲ್ಲ ಸಡ್ಲಾಕೋತ ಬಂದ್ಬಿಡ್ತು ಬರ್ರಿ.
ಕಣ್ ತೆಗಿಯಾಕೆ ಬಂತಾರೆ?
ಕಣ್ಣು ತೆಗಿಯಕ್ಕೆ ಬರಲಿಲ್ಲ. ಲಾಸ್ಟಿಗೆ ಕಣ್ಣು ತೆಗೀರಿ ಅಂದ್ರೆ ನೀವು ಆ ಟೈಮ್ದಾಗ ಕಣ್ಣು ಹಿಡಿದು ಜಗ್ ಹಿಡ್ದಿತ್ತು, ಕೈನೂ ವೇಟ್ ಆಗಿದ್ದವು ರೀ.
ವೇಟ್ ಆಗಿತ್ತಲ್ಲ, ಒಂಥರ ವಿಚಿತ್ರ ಅನುಭವ ಆತಲ್ಲ ಇದು.
ಹಾಂ, ವೇಟ್ ಆಗಿದ್ದವು ರೀ. ಹಾಂ, ವಿಚಿತ್ರ ವಿಚಿತ್ರ ಆತು.
ಹಾಂ,
ಹಾಂ ರೀ, ಟೈಪ್ ಆಯ್ತು ರೀ ಎಲ್ಲ. ಅದ್ರದ್ದು ಏನೂ ಗೊತ್ತಾಗಲ್ದಂಗೆ ಆಯಿತು. ಕೈನೂ ಎತ್ಲಕ್ಕೆ ಬರಲ್ಲ, ಕಣ್ಣು ಓಪನ್ ಆಗಲಿಲ್ಲ ರೀ. ಮಾಡಿ ನೋಡಿದ್ರಿ.
ಅನುಭವ ಬಂತು.
ಹಾಂ, ಅನುಭವ ಆಯ್ತು.
ಓಕೆ, ನಿಮಗೆ?
ಉಸುಲು ತಗೊಳ್ಳೋದು ಬಿಡೋದ್ರಾಗ ರೀ, ಜೋರು ಉಸುಲು ತಗೊಳ್ಳೋದು ಮಾಡೋಣ ಮನುಷ್ಯಾಗ ನಿತ್ರಾಣ ಆದಂಗೆ ಒಂಥರ ಜಗ್ಗಿದಂಗೆ ಆಗ್ಬಿಡ್ತು ಪೂರ.
ಹ್ಞೂ ಹ್ಞೂ
ಏನೂ ಇಲ್ಲ ಜೀವ ಇದ್ರಾಗ ಅನ್ನುವಂಗೆ ಆಯ್ತು ರೀ.
ಹ್ಞೂ ಹ್ಞೂ
ಉಸಿರು ನಿಂತ ಕೂಡಲೇ ನೀವು ಒಂದೆರಡು ಏನು ಹೇಳ್ಕೊತ ಹೋದ್ರಲ್ಲ, ವಜ್ಜಾಗಿ ಆಮ್ಯಾಲೆ ಸ್ವಲ್ಪ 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 ಹಗರ ಹಾಕೋತ ಹಾಕೋತ ಕಣ್ ತೆಗೆಯುವಂಥ ಶಕ್ತಿ ಸಿಕ್ಕಿತ್ರಿ.
ಹ್ಞೂ ಹ್ಞೂ ಕಣ್ ತೆಗಿಯಕ್ಕೆ ಬಂತಾರೆ
ಬಂತಂದ್ರೂ ತೆಗಿತಿತ್ತು, ಮತ್ತೆ ಮುಚ್ತಿತ್ತು ರೀ. ತೆಗೆದು ಎರಡು ಮೂರು ಸಲ.
ಅಲ್ಲ, ಆವಾಗ ಪೂರ್ಣ ತೈ ಕಣ್ ತೆಗಿಲಿಕ್ಕೆ ಬರಲಿಲ್ಲ. ಈ ಆಮೇಲೆ ಆಯ್ತಿದ್ದು.
ಹಾಂ ರೀ.
ಆ ಮೊದಲು ಕಣ್ ತೆಗಿಲಿಕ್ಕೆ ಬರಲಿಲ್ಲ,
ಮೊದಲು ತೆಗಿಬೇಕಾದ್ರೆ ಹಿಂಗೆ ತೆಗಿತಿತ್ತು, ಮತ್ತೆ ಹಿಂಗೆ ಹಸಿರು ಮುಚ್ತಿತ್ತು.
ಬಟ್ ಅದು ವಜ್ಜಕ್ಕಿದ್ವಲ್ಲ,
ಹಾಂ, ಕಣ್ಣು ಕಣ್ಣಂದ್ರೆ ಹಿಂಗೆ ಹಿಡ್ಕೊಂಡಂಗೆ ಆಗಿದ್ದು ರೀ.
ಬೇಕಾಲ ಸಿದ್ದಂಗೆ ಆಗಿದ್ದು.
ಹಾಂ, ಹಿಡ್ಕೊಂಡಾಗ ತೆಗಿಬೇಕಂತ
ಹಿಡ್ಕೊಂಡಂಗೆ ಆಯ್ತು.
ಗುಡ್, ಓಕೆ.
ಹಿಂಗೆ ಮಾಡಿದ್ರೆ ಹಿಂಗೆ ತೆಗೆದು ಮತ್ತೆ ಮುಚ್ಚಿ.
ಈಗ ಟೋಟಲಿ ಹೆಂಗೆ ಅನಿಸುತ್ತೆ ಈಗ?
ಈಗ ಹಗರ ಆದಂಗೆ ಅದೇ ಚಕ್ರ ಮುಕ್ಳಿ ಹಾಕ್ಲಕ್ಕೂ ಬರ ಬತ್ರಿ ಈಗ.
ಫುಲ್ ರಿಲ್ಯಾಕ್ಸ್.
ಮೊದಲು ಕೂಡ್ತಿದ್ದಿಲ್ಲ ತಳಗ,
ಸರ್ ಕೇಳ್ರಲ್ಲ,
ಚಕ್ರಕ್ಕೆ ಆಗ ಬರ್ತಿದ್ದಿಲ್ಲ.
ಚಕ್ರ ಮಕ್ಳು ಅಲ್ರಿ, ನಿಂದ್ರಲಕ್ಕ ಬಂದಿಲ್ಲ ರೀ. ಪರಿಸ್ಥಿತಿ ಭಾಳ ಕೆಟ್ಟಾಗಿದೆ ರೀ ಒಂದು ಹದಿನೈದು ದಿನ.
ಅದಕ್ಕೆ ಅವರು ಆಶ್ಚರ್ಯ
ಆಶ್ಚರ್ಯ ಆಯ್ತಲ್ಲ ಹಂಗಾರೆ ಅದು.
ಈ ಈ ಚಕ್ರಗಳು ಹಾಕಿನ್ರಲ್ಲ ಈಗ
ಅಂದ್ರೆ ಗುರುಗಳ ದರ್ಶನ ನಾವು ತಗೋಬೇಕು ಅನ್ನೋದಿತ್ತು ರೀ ತಲ್ಯಾಗ. ಇವ್ರ ಮುಖಾಂತರ ಬಂದ್ವಿ, ಅವ್ರ ಟೈಮ್ ಸರಳ, ನೀವು ನಮಗೆ ಸಿಗೋ ಸರಳ, ಅದು ಇಮಿಡಿಯೇಟ್ ಅವ್ರಿಗೆ ಕಮ್ಮಿ ಆತು. ನಾವು ಎರಡು ನಾಲ್ಕು ನಾಲ್ಕು ವರ್ಷ ಗಟ್ಟಲೆ
ಹದಿನೈದು ದಿನದಾಗ
ಚಕ್ರಕ್ಕೆ ಆಗ ಬೈದ್ ಬರ್ತಿದ್ದಿಲ್ಲ ಮೊದಲು.
ಹಾಕಿ ಇಲ್ರಿ ಸರ್ ಕೇಳ್ರಿ ಅವ್ರಿಗೆ ಹೆಂಗೆ ಮಾಡ್ರಿ ಅಂತ ಕೇಳ್ರಿ. ಮೇಡಮ್ ಅವ್ರಿಗೆ ದಿನ
ಓ ದೇವ್ರೇ,
ಏನೋ
ದಿನ ಅವ್ರಿಗಂತೂ ಕಾಡೀನಿ ರೀ ಮೇಡಮ್ ಅವ್ರಿಗೆ. ಹೆಂಗೆ ಮಾಡ್ರಿ ಮೇಡಮ್, ಹೆಂಗೆ ಮಾಡ್ರಿ, ಎಷ್ಟು ಅನ್ಸ್ತೀರಿ ಎಷ್ಟು ಅನ್ಸ್ತೀರಿ ಹಂಗೆ ರೀ.
ನಮ್ಮ ದೈವ ನಮ್ಮ ದೈವ ರೀ, ನೀವು ಜಲ್ದಿ ನಮಗೆ ಸಿಕ್ಕ್ರಿ, ನಮ್ಮ ಮನಸ್ಸಿನಾಗ ನೀವು ಬಂದ್ರಿ, ಬಂದ್ಬಿಟ್ಟಿವಿ ರೀ. ನಾವು ನಾಲ್ಕು ವರ್ಷ ಮೊದಲು ಆಗಿತ್ತು ರೀ, ಆದ್ರೆ ಹಿಂಗೇನು ಎಫೆಕ್ಟ್ ಆಗಿದ್ದಿಲ್ಲ ರೀ.
ಈಗ ಚಕ್ರ ಮಕ್ಕಳು ಹಾಕಿ ಕೂತಿದ್ದೆ ನನ್ನ ಜೀವನದಾಗ ಹದಿನೈದು ದಿನದ ಫಸ್ಟ್ ರೀ.
ಫಸ್ಟ್ ರೀ
ಹಾಂ ರೀ, ಒಟ್ಟು ಗೊತ್ತೇ ಇಲ್ಲ ರೀ.
ಹ್ಞೂ ಕೇಳ್ರಿ ನೀವು.
ರಾತ್ರಿ ನೋವು ಬಂದು
ತಿರ್ಗಾಡ್ಕೊತ ನಿಂತು ಬಿಡ್ತೀನಿ ರೂಮ್ನಾಗ.
ತಿರುಗಾಡೋದು, ಕಾಲು ಜಾಡ್ಸೋದು ಮಾಡ್ತಿದ್ರಿ. ನಾವು ಪ ಮಾಲೀಶ್ ಮಾಡೀನಿ ರಾತ್ರಿ.
ಫಸ್ಟ್ನೇ ನಿಂತಾಗಂತೂ ಭಾಳ ಕೆಟ್ಟಾಗೈತೆ ರೀ ಈ ರೂಮ್ನಾಗ ರೀ.
ಇಲ್ಲಿ
ಯಾವ್ರಿ?
ಇಲ್ಲಿ ಮ್ಯಾಗ ಕೊಟ್ಟಿದ್ರಲ್ಲ
ಫಸ್ಟ್ ಡೇ ಬಂದಾಗ ರೀ ಭಾಳ ಪ್ರಾಬ್ಲಮ್ ಆತು ರೀ ಅವ್ರಿಗೆ.
ಹಾಂ ಹಾಂ, ಮ್ಯಾಲೆ
ಬರ್ಬರ್ತ ಬರ್ಬರ್ತ ಸ್ವಲ್ಪ ಕಮ್ಮಿ ಆಕೋತ ಆಕೋತ ಫುಲ್ ರಿಲ್ಯಾಕ್ಸ್ ಆಗ್ಯಾರ ರೀ.
ಮೂರು.
ನಾ ಈಗ ಫಸ್ಟ್ ಟೈಮ್ ಈಗ ಕೂತಿದ್ದೀಗ.
ಈಗ ನಿಮ್ಮ ಮುಂದೆ ಸಾಕ್ಷಾತ್ ಕೂತ್ಬಿಟ್ಟು ನೋಡ್ರಿ. ನಿಮ್ಮ ನಿಮ್ಮ ನಿಮ್ದ ನಮ್ಮ ಮ್ಯಾಗ ಆಶೀರ್ವಾದ
ಫಸ್ಟ್ ನಮ್ಮ.
ಆ್ಯಕ್ಚುಲಿ ಹೇಳ್ಬೇಕಾರೆ.
ದೇವ್ರೇ, ಒಳ್ಳೆಯದು. ನಿಮಗೆ ಹೆಂಗೆ ಅನ್ನಿಸ್ತೀರಿಪ್ಪ?
ಚಿಕಿತ್ಸೆ ಸಿಕ್ತು ನಿಮಗೀಗ.
ಸಿಕ್ತ್ರಿ.
ಹೆಚ್ಚಾಗಿ ನಿಮ್ಮ ಮನೋಚಿಕಿತ್ಸೆ ಇದು. ಧ್ಯಾನ ಮಾಡುವುದರ ಮೂಲಕ ನಿಮ್ಮ ಮನಸ್ಸಿಗೆ ಚಿಕಿತ್ಸೆ ಸಿಕ್ತು. ಮನಸ್ಸಿನ ನೂರ ಎಂಟು ವಜ್ಜೆ ಆಗ್ಬಿಟ್ಟ ತಲಿ.
ಹೌದು.
ಎಷ್ಟು ವಿಚಾರದವ, ಅವ ಹಂಗಂದ, ಇವ ಹಿಂಗಂದ, ನಮ್ಮನೆ ಈ ಪ್ರಾಬ್ಲಮ್ ಯಾಕೆ ಬಂದತಿ, ಇದು ಯಾವಾಗ ಸಾಲ್ವ್ ಆಗುತ್ತ, ಯಾವಾಗ ಹೋಗುತ್ತ, ಯಾವಾಗ ನಿರಂಬಳ ಹಾಕಿನಿ, ಏ ಒತ್ತಡ ಐತಿ, ಒತ್ತಡ ಐತಿ.
ಇದು ಒತ್ತಡ ನಲ್ವತ್ತಾರು ವರ್ಷದಿಂದ ಚಾಲು ಆಯ್ತು. ಅದು ಇವತ್ತು ಕುಲ್ಲ ಆತು. ಅಂದ್ರೆ ಮನುಷ್ಯ ಅಲ್ಲಿಂದ ವಿಚಾರ ಮಾಡೈತ್ರಿ ನಲ್ವತ್ತಾರು ವರ್ಷ.
ಅದೇ ಅದೇ ನಲವತ್ತಾರು ವರ್ಷದಿಂದ
ಹಾಂ, ಅಂದ್ರೆ ಮನುಷ್ಯಾಗ ಅದ ಅದ ನೀವು ಹೇಳಿಲ್ಲ. ಅದು ಇವತ್ತು ಏನಾಯ್ತಂದ್ರೆ ಏನೂ ಅದ್ರ ಬಗ್ಗೆ ಏನೋ ಒಂದೆಲ್ಲ
ಗುರು ಅನ್ನೋದು ನಮಗೆ ಸಿಕ್ಕಿಲ್ರಿ. ಈ ಗುರು ಅನ್ನೋದು ನಮಗೆ ಸಿಕ್ಕೈತ್ರಿ.
ಬರೇ ಬಡ್ದಾಡ್ದ್ರಿ ಜೀವನ. ಅದು ಮಾಡಿ ಇದು ಮಾಡಿ ಅದ ಅದ ಜೀವನ ಬರೀ.
ಭವಿಷ್ಯತ್ತೆ ಹಾಳು.
ಗುರುವಿಂದ ಅಂತೇಳಿ ಏನು ಸಿಗ್ತೈತೆ, ಗುರುವಿನ ಗುಲಾಮ ಆಗೋತಾನೆ.
ನಲವತ್ತಾರು ವರ್ಷ ಮ್ಯಾಗ ಟ್ರೀಟ್ಮೆಂಟ್ ತೊಗೊಂಡು ನನ್ನ ಜೀವನದಾಗ ಫಸ್ಟ್. ಎಂದೂ ಒಂದು ಸಲ ಗೊತ್ತು ಎಂದೂ ಒಂದು ಸಲ ಗೊತ್ತಿಲ್ಲ ರೀ.
ಅವತ್ತು ಏನೂ ಆಗಿದ್ದಿಲ್ಲ ರೀ ಒಟ್ಟು.
ಇಂಜೆಕ್ಷನ್ ಎಂದ್ರೆ ಒಂದು ವರ್ಷದಾಗ ಒಂದು ದಿನ ಒಂದು ಅದು ಆ ಎಂದೂ ನೂರು ರೂಪಾಯಿ ಗುಳಿಗೆ ತೊಗೊಂಡಿಲ್ಲ ನನ್ನ ಜೀವನದಾಗ. ಈಗ ಈಗ ಖರ್ಚು ಮಾಡಿದ್ರಿ ನನ್ನ ಜೀವನದಾಗ ಫಸ್ಟ್ ಆತನ.
ಅದಕ್ಕೆ ಯಾಕೆ ಹೇಳ್ಯಾರ ಗುರು ಗುರುವಿನ ಗುಲಾಮ ಆಗೋದಕ್ಕೆ.
ನನಗೆ ಗಾಬರಿ ಆಗಿಬಿಟ್ಟಿತ್ತು ರೀ.
ಇದು ಚಕ್ಕಂಬಕ್ಕಳು ಹಾಕದೇ ಇದ್ದದ್ದು ಎಷ್ಟು ದಿವಸ ಆಗಿತ್ತು ನಿಮಗೆ ಈಗ?
ಇದು ಹದಿನೈದು ದಿನ ಆತು.
ಹದಿನೈದು ದಿನ ಕೂತೇ ಇಲ್ರಿ ಅವ್ರ.
ನಾವು ಕಾಟಾಮಾಗು ಅಲ್ಲಿ ಕುಂಡಿರ್ಬೇಕು ನಿಮ್ಮ ರೂಮ್ನ್ಯಾಗ ಅಂದ್ರೆ ಆಗಿಲ್ಲ ರೀ. ನಾನು ಒಂದು ಸ್ವಲ್ಪ ಕೂತ ಜಾಗ ಜಬ್ಬುದು ಮಾಡಿ ಸೇವನೆ ಮಾಡಿ. ಈಗ ಏನತ್ತಲ್ಲ ಇದು ಈಗ ಅಗದಿ ಕರೆಕ್ಟ್ ಅಂತ.
ಪೂರ ಮನಸ್ಸು ಹಗರ
ಆನಂದ ಅನಿಸುತ್ತ?
ಈಗ ಅಗದಿ ಆನಂದ. ಮೊದಲು ಹೆಂಗದ ನಂಗೆ ಮಾಡಿರಿ ನೀವು ನನ್ನ.
ಫುಲ್ ಹಗರ ಆತು.
ಮೊದಲು ಹೆಂಗಿದ್ ಹ್ಯಾಂಗೆ ಮಾಡಿ ಕಳ್ಸಿರಿ ಅಷ್ಟೇ. ಮತ್ತು ಬಂದಾಗ ನನಗೇನು ವಿಶ್ವಾಸ ಇದ್ದಿದ್ದಿಲ್ಲ ರೀ. ಸತ್ ಮುಂದೆ ಹೇಳ್ತೀನಿ ರೀ ನಾ. ಮೂರು ದಿನ ಇಟ್ಟು ನುಸ್ಲಾತ್ರಿ ಅಜರ ಯಪ್ಪು ಹೊಳ್ಳಿ ಹೋಗ್ಲಿ ಮತ್ತೆ ಏನು ಮಾಡ್ಲಿ ಅಂತ ತಲೆ ಮಾತ್ರ.
ಇಲ್ಲಿ ಕಮ್ಮಿ ಆಗುತ್ತೆ ಅನ್ನೋ ವಿಶ್ವಾಸ ಇದ್ದಿಲ್ಲ.
ಮತ್ತು ಹೆಂಗೆ ರೀ ಒಳಗೆ ಹೊಡೆತ್ರಿ ಇದು ಬೆಳ್ತಾನೆ ಇದ್ದಿಲ್ಲ ಸರ್ ಏನೋ ಒಂದು ದಿನ ಮತ್ತು ಹೆಂಗೆ ಬಂದ್ರಿ ಸರ್. ಅವ್ರ ಗುಳಿಗೆ ಕ್ವಾಟ್ರ್ ಕಡೆ ಸುಮ್ಮ ಕಮ್ಮಿ ಆಗೈತೆ ಅಂತ ಹೇಳಿದ್ರೆ ಕಮ್ಮಿ ಆಗಿದ್ದಿಲ್ಲ ರೀ. ಮೂರನೇ ದಿನದಿಂದ ನಾಲ್ಕನೇ ದಿನಕ್ಕೆ ಇಳ್ಕೋತ ಇಳ್ಕೋತ ಈಗ
ಈಗ ಪೂರ ಕಮ್ಮಿ ಐತಿ ಇಲ್ಲಿಗೆ.
ಪರ್ಫೆಕ್ಟ್ ಆಗೈತಿ.
ಈ ಕಮ್ಮಿಗೆ ಸ್ವಲ್ಪ ರೀ, ಒಂದು ಹತ್ತು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಅಷ್ಟೆ ಅಷ್ಟೇ
ಅಷ್ಟೇ ಉಳ್ದತ್ರಿ. ಎಂಬತ್ತು ಪರ್ಸೆಂಟ್ ಕಮ್ಮಿ ಆಗ್ಯದ.
ಕ್ಲಾಸ್.
ಖುಷಿ ಅನಿಸೈತಿ,
ಖುಷಿ ಏನು ರೀ, ಹೊಟ್ಟೆ ಹುಟ್ಟಿ ಬಂದಂಗೆ ಐತ್ರಿ ಹೊಟ್ಟೆ. ಖುಷಿ ಅನ್ನೋಕ್ಕಿಂತ ಹುಟ್ಟಿ ಹೊಳ್ಳಿ ಬಂದಂಗೆ ರೀ. ನಂದು ನಾನು ಮಾಡುವಂಥ ಪರಿಸ್ಥಿತಿ ಮುಗ್ದೈತೆ, ಹೆಂಗೆ ಮಾಡೋರು ಎಲ್ಲ ಬಂದು ಆಯ್ತು ರೀ.
ಭಾಳ ಖುಷಿ. ಸಾಕು ಸಾಕು, ಸಾರ್ಥಕ.
ಈ ಜಾಗ ಸಿಕ್ಕಿದ್ದು ನಮಗೇನೋ ಪೂರ್ವ ಪುಣ್ಯ ಬಂದ ಅಷ್ಟೆ. ಯಾರು ನಾವು ಮಾಡಿದ್ದು ಯಾರು ಮಾಡಿದ್ದು ಗೊತ್ತಾಗ.
ಇಷ್ಟೇ. ನೀವು ಖುಷಿ ಪಟ್ರ ನೀವು ಖುಷಿ ಪಟ್ರ ನಮಗೆ ಹತ್ತು ಪಟ್ಟು ಖುಷಿ ಹೆಚ್ಚಾಗತ್ತೆ.
ಪೂರ ಖುಷಿ. ಹ್ಞೂ ಹಾಂ,
ಹ್ಞೂ ರೀ.
ಯಾಕಂದ್ರೆ ನೀವು ಬಂದ್ರಿ ಬಂದ್ರಿ ಖುಷಿ ಪಡ್ತೀರಿ. ದುಃಖದಿಂದ ಬಂದಿದ್ದೀರಿ,
ಹ್ಞೂ ರೀ.
ಸಂ ಈಗ ಸಂತೋಷ.
ಟೆನ್ಷನಿಂದ ಬಂದಿದ್ದೀರಿ, ನೋವಿನಿಂದ ಬಂದಿದ್ದೀರಿ, ಹೌದಾ?
ಹ್ಞೂ,
ಈ ಖುಷಿ ಪಡ್ತಾ ಇದ್ದೀರಲ್ಲ, ದೊಡ್ಡ ಭಾಗ್ಯ ಇದು.
ಖುಷಿ, ಫುಲ್ ಖುಷಿ ರೀ.
ನಮ್ಮ ಗುರುಗಳು ಹೇಳ್ತಿದ್ರು, ಪ್ರತಿಯೊಬ್ಬರ ಮನಸ್ಸು ಮುದುಗೊಳ್ಬೇಕು, ಪ್ರತಿಯೊಬ್ಬರ ಮುಖದೊಳಗೆ ಮುಗುಳ್ನಗೆ ಬರಬೇಕು, ಹಂಗೆ ಇರ್ರಿ ಅಂತ ಹೇಳ್ತಿದ್ರು ಅವರು.
ಹ್ಞೂ, ಸರಿ, ಹಂಗಾಯ್ತು ರೀ.
ಹಂಗಾಯ್ತು.
ಹ್ಞೂ.
ಹಾಂ.